ಇವ್ ಮೂರನೇದವಂದ ಪೈಲಾದವ ಬೇಡ ಅಂತಾನೆ.
ಏ ಹೋಗ್ಯಾಕ. ಏ ಮೊನ್ನೆ ಹೇಳಿಲ್ಲ ಹೇಳದನ ಏನು ಇವತ್ತು ಹೋಗಿ ರಾತ್ರಿ ಕನಸು ಬೀತ್ ನಂಗ.
ಹಾ ಹಾ
ಆ ಡೀಲ್ನಾಗ ಸಕ್ಸಸ್ಫುಲ್ ಐತು.
ಐತೆ.
ಏನು ಎಲ್ಲಾ ಮಂದಿ ಹೇಳ್ತಾರಂಗ, ನಾಲ್ಕು ಮಂದಿ ಬಂದ ಮತ್ತೆ ಬೇರೆದವ್ರು.
ಹಾ ಹಾ
ಏ ಅಣ್ಣ ಅಣ್ಣ ಓದ್ತೈತಿ ಇಲ್ಲಿ, ಏ ನೀವು ಏನಾರ ಅದಕ್ಕೆ ಕೈ ಹಚ್ಚಿದಾರ ಏನೋ ಫುಲ್ ಶ್ರೀಮಂತ ಇದ್ದಾರು ಹಂಗೈತಿ ಡೀಲ.
ಹಾ ಹೌದಾ? ಹ್ಮ್
ನಾವು ನಾಲ್ಕ ಮಂದಿ ಹೋಗೋದು ಮತ್ತೆ.
ನೀನು ಇಬ್ಬರು ಜೋಡ್ಸನ್ಲ.
ಏ ಇನ್ನೊಂದ ಇಬ್ಬರು ಅಥವಾ ಮೂರು ಮಂದಿ ಯಾರ ಲೆಕ್ಕ ಹಿಡಿದ ಮತ್ತೆ.
ಹೌದೌದು,
ಅಲ್ಲೋ ಇಟ್ಟೆಲ್ಲ ಮಾತಾಡತ್ತವನು ನಮಗ್ ಬಕ್ರಾಗ ಸಿಗ್ಬೇಕಲ್ಲ.
ಒಬ್ಬ ಸಿಗ್ಬೇಕಲ್ಲ,
ಸಿಗ್ತಾವಲ್ಲ. ಎಟ್ಟ ಏನ್ ಸಿಗ್ತಾವ ತಗೋ, ಹುಡುಕ್ಯಾಡ್ರೆ ಸಿಗ್ತೈತ್ಲ.
ನೋಡೋಣ ಮತ್ ಇದನ್ನ ಯಾರ್ದಾರ ಮುಂದೆ ಉಸುಲು ಹೊಡೆದ್ರಿ ನೀವು ಮತ್ತೆ.
ಇಲ್ಲ ಇಲ್ಲ, ನಾ ಹೊಡ್ಯಾಂಗಿಲ್ಲ, ನೀವು ಹೊಡಿತೀರ ನೋಡ
ಯಾರ ಕಡೆ ಹೇಳೋಂಗಿಲ್ಲ ಇದನ್ನ ಮತ್ತೆ.
ಏಪಾ
ಮತ್ತ.
ಏ ಇಲ್ಲ
ಹಾ
ಇದು ದೊಡ್ಡ ಡೀಲ್ ಐತಿ ಮತ್ತ.
ಹಾ ಏ ಇಲ್ಲಪ್ಪ.
ಹಾ ನೀ ಅಂದಿವಪ್ಪ ಮತ್ತ
ಮತ್ತ ಅವ್ರಿಗೇನ್ ಹೇಳ ಕರ್ಕೊಂಬರ ಇನ್ನೂ ನಾಲ್ಕು ಮಂದಿಗೆ.
ಅವ್ರಿಗೆ ಹೇಳೋಣ ಏನಾರ ದೇವ್ರ ಅಜ್ಜ ಅದಾನ ಮ್ಯಾಲ ಎಲ್ಲಿ ಕೊಡಬಾರ ಬಗ್ಗೆ ಬರ್ರಿ ನೋಡೋಣ ಬರ್ರಿ.
ಏನಾತ್ ಏನಾತ್ ಏನ
ಏನ್ ದೋಸ್ತ ಒಂದ್ ಸ್ವಲ್ಪ ತಂಬಾಕ್ ತಲ.
ತಂಬಾಕು ತಗೊಳಕೋ, ತಂಬಾಕು ಕೊಡ್ದು ತಗೋಲ.
ಎಲ್ಲಿ ಕೆಲಸ ಇಲ್ಲ, ಮತ್ತೆ ಎಲ್ಲೋ ಅಂಗಡಿ ಹೋದ್ರು ಮೂರ್ ಸಾವಿರ ರೂಪಾಯಿ ಕೊಡ್ತಾರ, ಅದು ನಮ್ ಚಟಕ್ ಆಗಂಗಿಲ್ಲ ಒಟ್ಟ.
ಹ್ಮ್
ಹ್ಮ್ ಏನ್ ಮಾಡುದ ಗೊತ್ತಾವತ್ ಒಟ್ಟ.
ಹ್ಞೂ ನಾವು ನಾವು ಕೆಲಸ ಇಲ್ಲ ನಮ್ಮದು, ಏನ್ ಮಾಡೋ? ಓ ನಾವು ಸಣ್ಣಾಗಿದ್ದಾಗ ಹಚ್ಚಿದ್ದು ಏನೋ ಐತಿ.
ಹಾ
ನಾವು ಬಡವ್ರಿಗೆ ನಾವು ದೊಡ್ಡ ಶ್ರೀಮಂತ ಆಗೋಣ, ಏನಾರ ಸಹಾಯ ಮಾಡ್ನು, ಅದನ್ನ ಮಾಡ್ನು ನಾವು ಅಂತಿದ್ದು.
ಹ್ಮ್
ಅವ್ರು ನಾವು ದೊಡ್ಡವ್ರ ಆದ್ಮೇಲೆ ನಮ್ಗೆ ಗೊತ್ತಾತು, ನಾವು ಹೊಳ್ಳಿ ನಾವು ಪೂರಾ ಬಡವ್ರಾಗಿದ್ವು ಅವ್ರಕ.
ಹ್ಮ್ ಹೌದಾ?
ಏನ್ ಮಾಡವ?
ಏನ್ ಮಾಡುದ?
ಹ್ಮ್ ಯಾಕು?
ಹೆಂಗಸರ್ದ ಚಲೋ ನೋಡಪ್ಪ. ಎರಡ್ ಎರಡ್ ಸಾವಿರ ರೂಪಾಯಿ ತಗೋತಾರು, ಮತ್ ಬಸ್ ಫ್ರೀ ಮಾಡ್ಯಾರು. ನಮ್ಗೆ ಹತ್ತು ರೂಪಾಯಿ ತಗೋಕ ಹತ್ತು ರೂಪಾಯಿ ಕೇಳ ನನ್ನ ಹೆಂಡತಿ ಕಡೆ ಕಾಲ್ಮರಿ ಕೈಯಾಗ ತೊಗೊಂಡು ಓಡಿಸಿ ಕಳ್ಸ್ಯಾರ.
ಹ್ಮ್
ಬಂದ್ ಇಲ್ಲಿ ಕೂತೇನೆ ಮಾರಾಯ.
ಹಾ ಹ್ಮ್ ಗೋ ನೀನು ಬಾಯಿಗೆ ಅನ್ಸ್ತಿ ನೀನು ಪೂರಾ ಪೂರಾ ಅನ್ಸ್ತಿ.
ಹ್ಮ್ ಹ್ಮ್ ಅನ್ಸ್ತೀನಿ. ಏ ಮಾರಾಯ, ಏನ್ ಮಾಡೋದು ಮತ್ತೆ ತಂಬಾಕು ಆ ಪಗಾರ ಇಲ್ಲ ಏನಿಲ್ಲ, ಹತ್ತು ರೂಪಾಯಿ ಕೇಳಾಕ ಹೋಗೋಣ, ಹಿಂಗಾಗೈತ್ ಪರಿಸ್ಥಿತಿ.
ಏ ಬಕ್ರಾಗಳು ಭಾರಿ ಸಿಕ್ಕೊಂಡು
ಮೂರ ಅದಾವು,
ಅವು ಮೂರ ನಾವು ನಾಲ್ಕ.
ಎಂಟು ಅಂದಿದ್ದಿ,
ಎಂಟಂದು ಇನ್ನೂ
ಅಯ್ಯೋ
ಏಳು ಏಳ್ನ್ಯಾಗ ಗೋಳ ಆಗ್ಬಾರ್ದು ನೋಡಿ.
ಇನ್ನೂ ಬೇಕಲ್ಲ.
ಶಾನ್ಯ ನೋಡು ಬಾ ಮುಂದೆ ಅಣ್ಣ ಗೋಳ್ ಯಾಕೆ ಮಾಡ್ತೀಯ?
ಹ್ಮ್
ಬರಬರ ಮಣ್ಣು ನಡಿ ಹಾಕ ಅದು ಮುಂದೆ ನೋಡು ಬಾ ಅದಕ್ಕೆ.
ನೋಡಿ ಏನೇನ್ ಆಕೈತಿ.
ಏ ಬಾ ಬಾ ನೀ ಒಟ್ಟ ಅಲ್ಲಿ ಫುಲ್ ಬಿಲ್ಡಪ್ ಕೊಟ್ರೆ ಹೆಂಗಂದ್ಯ?
ಫುಲ್ ಬಿಡಪ್ ಕೊಡೋದು ಒಟ್ಟ
ಹಾ
ಬರಬ್ಬರಿ ಮೂರು ಮಂದಿ ಬೂಚ್ ಬಡ್ರ ಅವನವನು ಸೋಡಾ ಬೂಚ್ ಲಟಕ್ ಅನ್ಬೇಕು ಒಟ್ಟ
ಮತ್ತಿನ ಮತ್ತೆ.
ಹಾ ಆಯ್ತು ಆಯ್ತು.
ಅವನವನು ಹಂಗ ಮತ್ತ.
ಹಾ ಅರ್ಥ ಮಾಡೋದು ನೋಡಿ.
ಹಾ ಬರ್ರಿ ಫುಲ್ ಬಿಲ್ಡಪ್ ಕೊಡ್ಕೊಂಡಾರೆ.
ಹಾ ನಮ್ಮ ಸಾವ್ಕಾರ ಫುಲ್ ಗಳಿಸ್ಯಾನಪ್ಪ. ಮೊನ್ನೆ ಬೆಳಗಾವ್ ಕರ್ಕೊಂಡೋಗಿದ್ದು ಚೈನಿ ಮಾಡಕ್ ಕಾರ್ ತಗೊಂಡ, ಕಾರ್ದಾಗ ಇದ್ದ ಫಸ್ಟ್ ಕ್ಲಾಸ್ ಹೋಗಿ ಊಟ ಗೀಟ ಮಾಡಿದ್ವಿ. ಅಲ್ಲಿ ಗೊತ್ತೈತೆ ಊಟ ಮಾಡಿದ ನಿಯಾಸ್ದಾಗ, ಬೆಳಗಾವ್ ನಿಯಾಸ್ದಾಗ. ಹಾ ಫುಲ್ ಚೈನಿ ಮಾಡಿ ಬಂದು ಕಾರ ನಮ್ಮ ಸಾವ್ಕಾರ ಫುಲ್ ಗಳಿಸ್ಯಾನಪ್ಪ.
ಏನೋ ಮಾರಾಯ, ನೀ ಏನ್ ನಮ್ಗೆ ಇಬ್ಬರು ಕರ್ಕೊಂಡು ಹೋಗಿಲ್ಲ, ಮತ್ತೆ ನೀವು ಎಷ್ಟೇ ಊಟ ಮಾಡಿ ಬಂದಿರ. ನಾವು ನಿಯಾದಿ ನೋಡೇಕರಿ, ನಾವು ಒಳಗೆ ಹೋಗಿ ಎಲ್ಲ ಹೊಟ್ಟೆ ಬರ್ತಾ.
ನೀ ಸಿಗ್ಲಿಲ್ಲ ಮಾರ ಆ ಟೈಮ್ದಾಗ, ನೀ ಸಿಕ್ಕರೆ ನಿಂಗೂ ಹೋಯ್ತಿದ್ವು.
ಅಲ್ಲೋ, ನೀ ನಿಯಾಜ್ ಹೋಟೆಲ್ ನೋಡಿದಿ, ನಾ ಬಸ್ ಸ್ಟ್ಯಾಂಡ್ ಬಿಟ್ಟ ತಳಗ ನಾ ಏನ್ ಬಿಡುವಣ್ಣ, ನಾನು ಕರ್ಕೊಂಡ್ ಹೋಗ್ಬೇಕಲ್ಲ ನೀನ.
ಏನ್ ದೊಡ್ಡ ವಿಷಯ ಬಿಡ್ರು, ನಿಮ್ಮನ್ನ ನಿಮ್ಮ ನಾನು ಕರ್ಕೊಂಡ್ ನೀನು ಕರ್ಕೊಂಡ್ ಅಂತೀರಿ. ಇವತ್ತೊಂದು ನಮ್ದು ಡೀಲ್ ಏನಿಲ್ಲ, ಆ ಡೀಲ್ ಮುಗಿತಾರ ಇವತ್ತನ ಸಾಯಂಕಾಲ ಯಾಕ ಮಧ್ಯಾಹ್ನ ಹೇಳಿತ್ತು ಕಾರ್ ಹಿಡ್ಕೊಂಡು.
ಹಾ ಹಾ ಆತು.
ಆ
ಕರೆ ಸೌಕಾರ, ನೀ ಡೀಲ್ಗ ಏಳು ಮಂದಿ ಬೇಕನ್ನತ್ತಿಲ್ಲ, ಇಲ್ಲಿ ನಾವು ಒಂದ್ ಎರಡ ಮೂರ ನಾಲ್ಕು ಮಂದಿ ಇದ್ವು, ಇನ್ನೂ ಮೂರ್ ಮಂದಿ ಬೇಕು ನಮಗ.
ಇನ್ನೂ ಮೂರ್ ಮಂದಿ ಬೇಕು.
ಮತ್ತ
ಆ ಮೂರ್ ಮಂದಿ ಇದ್ರ ಮತ್ ನಮ್ ಡೀಲ್ ಹಾಕೈತೆ ಎಲ್ಲ ನಿಯಾಜ್ ಇಲ್ಲ ನಮ್ದ. ಹಂಗ ಮಾಡುದ
ಇನ್ನ ಮೂರ್ ಮಂದಿ ವ್ಯವಸ್ಥೆ ಮಾಡ್ಬೇಕು ನೋಡಿ ಹೆಂಗಾರ ಮಾಡಿ, ಅಂದಾಗ ಡೀಲ್ ಸಕ್ಸಸ್ ಆಕಿ.
ನೋಡಾತನ್ ತಡಿ ನಾನು.
ಅಣ್ಣ
ಅಣ್ಣ ನಾವು
ಏ ಯಾರು ನೀವೆಲ್ಲ ಹಿಂಗಲ್ಲ ದಂಗ ಬಂದಿ ಮಾರನ ಅಂಜಿಗೆ ಆ ಬರೋದು.
ಅಣ್ಣ ನಮ್ಮದು ಕೆಲಸ ಇಲ್ಲ ಏನಿಲ್ಲ, ನಾವು ಇಲ್ಲೇ ಕೂತಿದ್ರೆ ನಮಗೂ ನೀವು ಏನೋ ಮೂರ್ ಮಂದಿ ಬೇಕು ಅನ್ನತ್ತಿರ್ಲಿ, ಏನೋ ಡೀಲ ಅದೇನೋ ಅನ್ನತ್ತಿರ್ಲಿ.
ಯಾವಾಗಪ್ಪ ನೀ ಡೀಲ್ ಪಾಲ ಅಂಜಲ್ ಮಾರನ
ಮಾಡ್ಬೇಡ, ಕರ್ಕೊಂಡು ಹೋಗ್ರಿ, ನಾವು ಬರ್ತೇವೆ.
ಕರ್ಕೋರಿ, ನಾವು ಬರ್ತೇವ್, ಕರ್ಕೋರಿ
ಏ ನಾವೇನ್ ಮಾತಾಡಿಲ್ಲ
ಕಾಲ್ ಮುಗಿತ ಕರ್ಕೊಂಡು ಹೋಗ್ರಿ, ನಮ್ನು ನಮ್ನು ಕರ್ಕೊಂಡು ಹೋಗ್ರಿ, ನಾವು ಬರ್ತೇವೆ, ಕೆಲಸ ಇಲ್ರಿ.
ಕರ್ಕೋರಿ, ನಮ್ಮನ್ನು ಕರ್ಕೋರಿ.
ಡೀಲ್ ಒಪ್ಕೋತಿರ್ಲ ನೋಡ್ರಿ ಮತ್ತ.
ಏ ಒಪ್ಕೋತೀರಿ? ಏ ಒಪ್ಕೋತೀರಿ ಅಣ್ಣ, ಒಪ್ಕೋತೀರಿ
ಹಾ
ಒಪ್ಕೋತು.
ಸೌಕಾರ, ನೋಡ ಇವ್ರಿಗೆ.
ಹ್ಮ್
ಅಣ್ಣ.
ಹ್ಮ್ ಯಾಕೋ
ಅಣ್ಣ ಅದ್ರ ಬಗ್ಗೆ ಕಾಳಜಿ ಬಿಡ್ಲಿ.
ಏ ಹಂಗೆಲ್ಲ ಎಲ್ಲರಿಗೂ ಆಗುದಿಲ್ಲ ಗಪ್ಪದ.
ಕಾಳಜಿ ಮಾಡೋಣ.
ನೀ ಯಾಕೋ ಬ್ಯಾರೆ ಕಾಣತಾನಪ್ಪ. ಏ
ಏ ಮಗನ ಅಳಾರ್ಗತ್ತಿ ಮೂತಿ ಮಾಡು ನೋಡ ಇಲ್ಲ ಅವ್ರು ನಂಬುವಾರ ನನ್ನ.
ಏ ಮಾಡೋಣಪ್ಪ ನಂಬರು.
ನೀ ಹಂಗ ಹಂಗ್ಯಾಕ್ ನಿತ್ತಿ?
ಏ ಅಳಾರ್ಗತ್ತಿದ್ದು ಮತ್ತೆ ಮಾಡ್ತೀವಿ.
ಹಾ ಮಾಡ.
ಏನಿಲ್ರಪ್ಪ ಒಂದ್ ನಿಮಿಷ ಸೌಕಾರ, ಒಂದ್ ನಿಮಿಷ ಬೈ.
ಏನಾತ
ಹೆಂಗಾದ್ರು ಮೂರ್ ಮಂದಿ ಬೇಕನ್ನತ್ತಿದಿ, ಮೂರ್ ಬಕ್ರಾ ಸಿಗಾಕತ್ತಾವ, ಏನ್ ಮಾಡ್ತೀವಿ ನೋಡಿ ಈಗ. ಮತ್ತೆ ಎಲ್ಲಿ ಗುಡ್ದಾಗ ಹುಡ್ಕ್ಯಾಡ್ಕೋತ ಹೋಗ್ಬೇಕು.
ಸಿಕ್ಕಾವಪ್ಪ, ಯಾಕೋ ಒಂದ್ ನಮೂನೆ ಅದಾವಪ್ಪ.
ಏನೋ ಇರುವಾತ ಯಾಕ ನಮಗ ಒಂದ್ ನಮ್ ಡೀಲ್ ಆದ್ರ ಸಾಕು.
ಎಸ ಹಾ ಓಕೆ.
ಹಾ ಓಕೆ ಅಂತ ಬಿಡ, ಹೇಳ ಹ್ಞೂ ಅಂತ ಹೇಳ್ಬಿಡ.
ಓಯ್ ನಾ ಹೇಳೋ ಕಂಡೀಷನ್ ಕೇಳ್ಬೇಕು ಮೊದಲ.
ಹ್ಮ್
ಹಾ ನಾ ಕೆಲ್ಸ ಹಚ್ತೇನ, ಆ ಕೆಲ್ಸ ನಿಯತೆ ಮಾಡ್ರಿ ಪೇಮೆಂಟ್.
ಏ ಮಾಡ್ತಾರಣ್ಣ ನೀವು ಅದ್ರ ಕಾಳಜಿ ಬಿಡ್ರಿ.
ಮತ್ ಏನಾರ ನೀವು ಅರ್ಧಕ್ಕ ಬಿಟ್ಟು ಹೋದ್ರಿ ಅಂದ್ರ ಒಂದ್ ರೂಪಾಯಿನ ಕೊಡುದಿಲ್ಲ.
ಹಾ
ಆ ಕೆಲ್ಸ ಏನೋ ಓಕೆ ಆತ್ ನಿಮ್ಗ. ಅಣ್ಣ ಆ ಕೆಲ್ಸ ಓಕೆ ಆತು, ಫುಲ್ ನಿಯಾಜ್ ಊಟ, ಮತ್ ಪಗಾರ ಬ್ಯಾರೆ ನಿಮ್ದ, ಹತ್ತು ಸಾವಿರ ರೂಪಾಯಿ ಟಿಪ್ಸ್ ಬ್ಯಾರೆ ನಿಮ್ದ.
ಅಣ್ಣ ನೀ ಏನ್ ಬೇಕಾದ ಕೆಲಸ ರೀ ಎಲ್ಲ ಮಾಡ್ತಾರ ನಾವು. ಮೊದಲ ಕೆಲಸ ಇಲ್ಲ ನಮಗ. ನೀವು ಕಾಲಾಗಿ ತೋರ್ಸಿದ್ ನಾವು ಕೈಯಾಗ ತಗೊಂಡ್ ಮಾಡ್ತೀವಿ, ನೀವು ಕಾಳಜಿ ಬಿಡ್ರಿ ಅದ್ರ ಬಗ್ಗೆ.
ಅದ ಮತ್ತ ಬೆಳಗಾವ್ ಹೋಟೆಲ್ದಾಗ ಕಮ್ಮ ಊಟ ಮಾಡಿಕ್ರಿ, ಕಮ್ಮ ಏಷ್ಯಾ ಬೆಳಿಕ್ರಿ, ಅವನು ಫುಲ್ ಮಜಾ ತಗೋಕ್ರಿ, ಫುಲ್ ಕುಡ್ದಕ್ಕೆ ಯಾರ ಅವನು ಮೂರ್ ದಿನ ಫುಲ್ ಹಣ್ಣು ಗಿಣ್ಣು ಆಗಿ ಜಿಗಿದಾಡಿ ಬಂದಕ್ರಿ. ಮತ್ತೆ ಎಂಜಾಯ್ ಮಾಡುದು ಮಾಡಿ ಮೇಲೆ ಆ ಕೆಲಸ ಏನಾರ ಮಂಡ ಆತಂದ್ರ ಒಂದ್ ರೂಪಾಯಿ ಕೊಡ್ರಿ ನಿಮ್ಗ.
ಸಾವ್ಕಾರ ಸಾವ್ಕಾರ ಒಂದ್ ನಿಮಿಷ ಇಲ್ಲ, ಇವ್ರು ಕೆಲಸ ಮಾಡ್ತಾನ ಅನ್ನತ್ತಾರು.
ಆತ್ರಲ್ಲ ಅಣ್ಣ.
ಹಾ
ನಿಮ್ ಕಡೆ ಅಪ್ಪ ಗುದ್ದಲಿ ಶನಿಕಿ ಬುಟ್ಟಿ ಅದಾವ ಎಲ್ಲ, ಅದಕ್ಕೆ ಕೇಳ ಸಾವ್ಕಾರ.
ಹಾ ನೋಡ್ರಿ ಬರಬರಿ ಕೇಳ್ತೀರಿ.
ಯಾವ ಹ್ಞೂ ಯಾವ ಎಂತ ಕೆಲಸ ಅನ್ಬಿಡ್ನು, ಹ್ಞೂ ಅನ್ಬಿಡ್ನು ತಗೋ.
ಸನಿಕಿ ಬುಟ್ಟಿ ಏನೋ ನನ್ನ ಹತ್ರಲ್ಲ ಎಂತ ಕೆಲಸ ಯಾಂಬಲಪ್ಪ. ಅನ್ನೋನು ಹ್ಞೂ ಅನ್ನೋನು
ನೀವು ಸನಿಕಿ ಗುದ್ಲಿ ತೊಗೊಂಡ್ ಹೋಗ್ರಿ, ನಾ ಮನಿಗ್ ಹೋಗ್ಕನ್.
ಏ ತಮ್ಮ ನೀ ಬರ್ತಿ ನೀವು ಬರಂಗ ನೀ ವಾರೋ ಹೋಗಂಗಾರ ಸಾಕಾಸ್ ಹೋಗ.
ಬಾರಪ್ಪ ಹೋಗುನು
ಏ ಏನಂದ್ರು ನಿಮ್ ಕಸು ಕುಸು ಕುಸು ಮಾಡದ್ರಿ ಇಬ್ರು.
ಏನ ಬರ್ತುರ್ಲ
ಬರ್ತೇವ,
ಹಾ
ಅಲ್ಲಿ ನೀವು ಮಾತಾಡ್ರಿ, ಅವ ಎಲ್ಲಿ ಎಲ್ಲಿ ಹೋದವ
ಇಬ್ರ ಬರ.
ಇಲ್ಲ ಅವ.
ಅವ ಮನಿ ಕೆಲಸ ಐತಿ, ಆ ಕಡೆ ಹೋಗ್ಯಾನ.
ಹಂಗಿಲ್ಲ, ಮೂರ್ ಮಂದಿ ಅಂತ ಹೇಳಿರಿ ನೀವೀಗ, ಮತ್ ಈಗ ಇಬ್ರ
ಹಾ
ಏ ಇಬ್ರ ಬರ್ತೇವ್
ಏ
ಮತ್ ಅವ ಇಲ್ಲ ಅದಾನು ಹೆಂಗ್ ಮಾಡೋದು? ಆರ್ ಮಂದಿ ನಡೀತೈತಿ ಸಾವ್ಕಾರ?
ಇಲ್ಲಿ ಸ್ವಲ್ಪ ಚಾಸ್ಮಾ ನೋಡ್ತೀನಿ ಕಡೆ ಎಡಗಣ್ಣು ಯಾಕೋ ಸೈಡ್ ಹಿಡಿತು. ಏ ಯಾಕೆ ಕೆಲಸ ಅದ ಕೆಲಸ ಆಗದಪ್ಪ ಆರು ಮಂದಿ ಆಗ.
ಹಾಕಿದ್ದೆ ಹಾ ಓಕೆ ಅಂತ ಹೇಳ್ಬಿಡ್ ಸಾವ್ಕಾರ ಅವ್ರಿಗೆ.
ಏ ಆಯ್ತು ತಗೋರಿ, ಸನಿಕೆ ಪಿಕಾಸಿ ತೊಗೊಂಬಂದ್ ಬಿಡ್ರಿ.
ಹಾ ಹಾ ಹಾ
ಅಲ್ಲೇ ಬರೋಣ್ರಿ.
ಹಾ ಅಲ್ಲಿ ಬರ್ರಿ ಇಲ್ಲಿ.
ಏ ನಡಿಯಾಗಾರ ತೊಗೊಂಬರ್ ನಡಿ.
ತೊಗೊಂಬರ್ ತೊಗೊಂಬರ್ ನಡಿ.
ಬರ್ಬ ಬರ್ರಿ, ಆತ್ ಕೆಲ್ಸ ಆತ್ ಬರ್ರಿ.
ಬರ್ರಿ ಬರ್ರಿ.
ಏ ಸಾವ್ಕಾರ ಬೂಚ್ ಭಾರಿ ಬಡ್ದ, ಫುಲ್ ಥೋಡಾ ಬುಚ್ ಬಡ್ದ ಬಿಟ್ಟ. ಹಾ
ಅಲ್ಲಕ ಇವ್ರ ಸನಿಕಿ ಗುದ್ದಿ ತರ ಕಳ್ಸಿದ್ದು ಎಲ್ಲಿ ಹೋದ್ರು?
ಎಲ್ಲಿ ಕಳ್ಸಿರಿ ಇವ್ರಿಗೆ? ಏನ್
ಅಲ್ಲೋ ಆ ಕೆಲ್ಸ ಮೇಲೆ ಬಾಳ ಪೆಂಡಿಂಗ್ ಇಟ್ಟು ನೋಡೋಣ, ಆಸೆ ಬಾಳ ಐತ್ ನಂದ, ಅದ್ರ ಮ್ಯಾಲ ಜೀವನ ಇಟ್ಟು ನೋಡಪ್ಪ. ಮತ್ ನಿಮ್ಮ ಏನ ಇದು ಕರ್ಕೊಂಡ್ ಹೋಗ್ಬೇಕ ಮತ್ತ ನಿಯಾಜ್ ಬೆಳಗಾವ್ ನಿಯಾಜ್ಕ.
ನಾವು ಅದ್ರ ಸಂಬಂಧ ಗುದ್ದಾಡೋದು ಮತ್ತ.
ನಾವು ಅದ್ರ ಸಂಬಂಧ ನಿಂತೇವಲ್ಲ ಮತ್ತೀಗ.
ಅಯ್ಯೋ ಅಲ್ಲಿ ಬಂದ
ಓ ಮಾಲಕರ,
ಬಂದೂರಿ ಸಾಕೋರ,
ಮಳಿ ಒಂದ್ ಬರ ಐತಿ.
ಮಳಿ ಬರತಿ ಮರ.
ಬರ
ಹ್ಮ್ ಬಂದೂರಿ
ಏ ಸಜ್ಜಿರ್ ಕೊಡ್ ಸಕಾಲ, ಸಜ್ಜಿರ್ ಕೊಡ್
ಬಂದೂರಿ ಸಾಕೋರ.
ಅಲ್ಲೋ
ಸೋರ ಮಳೆ ಮತ್ ಛತ್ರಿ ತಂದು ನಿಮಗ್ರಿ.
ಸಜ್ಜಿರ್ ಕೊಡ್.
ಹೋಗಿ ಮೂರ್ ತಾಸ ಆದ್ ನಾವ.
ಹೇಳ್ರಿ
ಮಳೆ ಒಂದ್ ಬತ್ರಿ ಸಾಕೋರ, ಅಲ್ಲಿ ಕಟ್ಟಿ ಮೇಲೆ ಕೂತೂರಿ.
ಅಲ್ಲೋ ನಿಯಾಜ್ಗೆ ಹೋಗಲಿ ಯಾಕಂತಂದ್ರೆ ಊಟಕ್ಕೆ ಈಗ ಅದ್ನ ಬಿಡಿಸ್ರಿ, ಮಳಿ ಐತಿ ಥಂಡಿ ಐತಿ, ಪಾಟ ನಡ್ರು ನಟ ಮುಗ್ಸೋಕರನ ಕಾವ ಕಾವಾಗಿರಟ್ರು.
ಹಾ ಹ್ಮ್ ಸ ಸಂಖ್ಯೆ ಗುದ್ಲಿ
ಸಕಾರ ಮತ್ ಏನ್ ತೆಗೀತಿ ಹೇಳ್ರಿ ಅಂತ ತಗೊಂಬ ಅಂದ್ರಿ ಸುಂಕಿ ಗುದ್ಲಿ.
ಏನ್ ಪಗಾರ ಅದು ಕೊಡೋದಿಲ್ಲೋ, ಏನ್ ದಗದಿದ್ರ ಮಾಡೋದ.
ಹಾ ರೀ
ಏನ್ ಯಾವ್ದೋ ದಳ ಮಾಡ್ಲಿ, ಕಲ್ ಸರ್ಸಲಿ ಮಣ್ ತುಂಬಲಿ, ಒಟ್ ಕೆಲಸ ಮಾಡ್ಬೇಕ.
ಹಾ ಏ ಮಾಡ್ತಾರ
ಅಲ್ಲ ಹಡ್ಡ ಹಡ್ಡಬೇಕು, ಮುಚ್ಚ ಮುಚ್ಚಬೇಕು, ತೆಗಿ ತೆಗಿಬೇಕು.
ತಲೆ ಕೆಡ್ಕೋಬೇಡ ನೀವು. ಹಾಡ್ರ ಹಾಡ್ತು, ಗುದ್ದರ ಗೊತ್ತು ನೀವು ಗೊತ್ತು.
ಗುತ್ತು.
ನೀವ್ ಗುದ್ದಾಕ ಬಂದಿರಿ ಇಲ್ಲಿ ನೀವು.
ಹಾ ಏ ಹೇಳ್ದಂಗ ಮಾಡ್ತೇವೆ ಕೆಲಸ.
ಅಲ್ಲೋ ಈ ಕಡೆ ನೋಡ್ರ ಚೂಪ್ ಐತಿ, ಆ ಕಡೆ ನೋಡ್ರಿ ಹಿಂಗೈತಿ.
ಗುದ್ಲ್ರಿ ಸರ, ಗುದ್ಲ ಅದ.
ಗುದ್ಲೇನ ಗುದ್ಲೇನ ಮಾರ
ಹಾ ಮತ್ತ ಗುದ್ಲ ಅದ.
ಮಾಲಕ ಅಂಜಾರ್ ಗಿಂಜಾರ್ ನೋಡೋರು ಈಗ ಹೇಳವ್ರಿ, ತಾಕೀತ್ ಮಾಡಿ ಕರ್ಕೊಂಡ್ ಹೋಗೋರಿ.
ಹ್ಮ್ ಅಂಜಲ್.
ಅಂಜುಂಗ್ಲ. ಅಲ್ಲೇ ದೊಡ್ಡ ಡೀಲ್ ಐತದ, ಬರ್ಲಿ ಮುಂದ್ ಬಾ ಅಣ್ಣ.
ಹಾ ರೀ.
ಅಲ್ಲೇ ನಮ್ ಹೊಲದ ಮೂಲಿಗೆ ಗುದ್ಲಿಲಿ ಹಾಡಿದಂದ್ರ ಸ್ವಲ್ಪ ದೆವ್ವ ಬರ್ಬೋದ.
ಹಾ ಹಾ ಹೌದ್ರಿ.
ಏನಂದ್ರಿ?
ನೀ ಏನು ನಿಯಾಜ್ಕೊಂಡ್ ಬಾ ಊಟಕ್ಕ.
ಹೋಗುಣ್ರಲ್ಲ.
ಅಲ್ಲಿ ನಮ್ ಹೊಲ್ದಾಗ ನಿಧಿ ಐತಂದಾರ, ನಿಧಿ ಐತಂದ್ರ ಹಡ್ಡುತ್ನ್ಯಾಗ ದೆವ್ವ ಬರ್ತಾವ.
ಹಾ ರೀ. ಏ ನಾವ್ ಬರಂಗಿಲ್ರಿ.
ಏ ಹಾಕೋ ತಮ್ಮ
ಬಾರೋ ಏ ತಮ್ಮ, ಏ ತಮ್ಮ ನಿಲ್ಲಾಕ ಹಿಂಗ್ಯಾಕ ಮಾಡತ್ತೀನಿ? ಏ ನಿಲ್ಲಪ್ಪ. ಏ ಎಲ್ಲ ಎಲ್ಲೆಲ್ಲವ್ರು ಬಂದ್ರು ಮಾರ.
ಸಾಕಾರ ಕಾಜಿ ಬಿಡ್ರಿ, ಎಂತ ದೇವ್ ನೋಡ್ತೀನಿ ಬೇರೆ ಅದ
ಹಾ ಬೆಂಕಿ ಇಲ್ಲ ನೀ, ಬೆಂಕಿ ಇಲ್ಲ ನೀ.
ನೋಡಿ ಬೇರೆ ಅಂತ ಯಾಕೆ ದೇವ್ ನೋಡಿದ್ವಿ ನಾವು.
ಏ ಅಡ್ಡನು ಬರ್ರಿ, ನೀವು ಹೇಳ್ತಾರೆ ಕೇಳ್ತ ಬೇಡ್ರಿ.
ಹಾ
ಅಡ್ಡನು ಅದೇನ್ ಬೇಕಾದ ಬರ್ಲಿ ಇವತ್ತು. ಹಾ
ಅಣ್ಣ
ಸಾಕಾರ ಆ ಎಂತ ದೇವ ನೋಡಿ ಎಲ್ಲ ನೋಡಿ ಬಿಡುದು ಬರ್ರಿ ನಾವು.
ಹ್ಮ್
ನೋಡಿ ಬರ್ರಿ ಎಂತ ಐತಿ
ಅಣ್ಣ
ಹಾ
ನೋಡ.
ಮಾಲಕ ಇವ್ರ ನಕ್ಕಿ ಅದಾರ ಇಬ್ರು.
ಹಾ
ಹ್ಮ್
ಅವ್ ಏನ್ ಕುಡ್ದಿತ್ಲ? ಇಲ್ಲ ಇಲ್ಲ ಇಲ್ಲ, ಹೋಗ್ಲಿ ಅವ್.
ಅವನೇ ಮತ್ ಹೋ. ಹಾ ಹಾ ಅದ್ ಅದ್ನೇ ಹೇಳ ಮತ್ತೆ ಇದೇನ ಈಗ
ಅವ್ ಏನ್ ಕುಡ್ದಿತ್ಲ ಇವ್ರಿಗೆ ಜರ ಜರ ಕೊಟ್ಟ. ಹಾ
ಹಲೋ.
ಹತ್ತತ್ ಹೇಳಿದ್ದು, ಇವ್ ಇವಂಗ್ ಹದಿನೈದು ಅವ್ನ್ ಹದಿನೈದು ಕೊಡುದ.
ಇವ್ರಿಗೆ ಹುರುಪ್ ಮಾಡಿಬಿಡ್ನ. ಆಯ್ತ್ಲ.
ಹಾ ಏ ಹಂಗಾರ ಡಬಲ್ ಡಬಲ್ ಬತ್ಲ.
ಹಾ
ಏ ಫುಲ್ ಅವರಪ್ಪ
ಫುಲ್ ಹೊರ ಫುಲ್ ಹೊರಪ್ ಮಾಡ್ತಾವ.
ಹಾ
ಫುಲ್ ಎಂಜಾಯ್.
ಅವ್ರಕ್ಕಿಂತ ಫುಲ್ ಚೈನಿ ಮಣ್ಣು ಹೇಳ್ತೀನಿ ಕೇಳಬೇಡ ನೀ.
ಬೇ ಬರೀ ತೋರ್ಸ್ ಬರೀ ಮತ್ತ
ಹಾ ನಡಿ ಸಾಕಾರ, ನಡಿ
ನಡಿ
ನೋಡ್ರಿ ನೋಡ್ರಿ.
ನಡಿ ಹೋಗ್ ನಡಿ
ತೋರ್ಸ್ ನಡಿ ಮಲಕ.
ಬಾ.
ಸಾಕಾರ.
ಹಾ
ಅವ ಏನ್ ಹುಡುಗ ಹಂಗೆ ಓಡಿ ಹೋದ್ರಲ್ಲ ಅವ
ಏ ಅವನಪ್ಪ ಅಂಜಿದ ಮಾರನವ.
ಸಾಕಾರ.
ಹಾ
ಮತ್ತ ಆಗ ಮತ್ತೆ ಆರು ಮಂದಿ ಇದ್ರಿ, ಈಗ ಐದೇ ಮಂದಿ ಅದ ನೋಡ್ರಿ.
ಹಾ ಒಂದ್ ಎರಡು ಮೂರ್ ನಾಲ್ಕು ಐದ. ನೀ ನೀ ಯಾಕೆ ಬರ್ತಿಲ್ಲ ಮತ್ತ?
ಏ ಬರ್ತನ್ಲ
ನೀ ಬರ್ತಿಲ್ಲ ಯಾವ್ದಕ್ಕ?
ಹಾ ನೇಹಾದ ಬರ್ತಲ್ಲ.
ಹಾ ಮತ್ ಬರ್ತಾರ. ನಾವ್ ಅಲ್ಲೇ ಅದಕ್ ನಿಲ್ತು ಚಾಟಿಗೆ ಮಳಿ ಬರದೈತೆ,
ಚಾಟಿಂಗ್ ನೋಡ್ರಿ.
ಹ್ಮ್
ತಲೆ ಮಳಿ ಬರತ್ತಲ್ಲ,
ಹಾ ಹಾ
ನಾವ ಇಲ್ಲಿ ನಿತ್ತ ನಿಮಗ್ ಏನ್ ಮಾಡೋದು ದೂರದಿಂದ ತೋರಿಸ್ತು.
ದೂರಿಂದ ತೋರ್ತ ನಾವ.
ಹಾ, ನೀವು ಹೋಗಿ ಅಲ್ಲಿ ಕೆಲಸ ಮಾಡ್ಬೇಕು.
ಮತ್ ನೀವು ಬರಂಗಿಲ್ರಿ?
ಅದ್ರ ಇಲ್ಲ ಇಲ್ಲ ಮಾಲಕ
ಹದಿನೈದು ಹದಿನೈದು ಬೇಕು ಬೇಡ
ಬೇಕಲ್ಲ
ಮಾಲಕ ಲುಂಗಿ ಟಿವಾಲ ಶಾಲ ಹೊತ್ಕೊಂಡ್ ಬಂದಾರು, ಮಳೆ ಹತ್ತಂಗಿಲ್ಲ ಅವ್ರಿಗೆ.
ಹಾ ಈ ಹೆಂಗಾರು ಬ್ಯಾಚ್ ಅದಿರಿ ನೀವು,
ಹ್ಮ್
ಹಾ
ಮತ್ ನಾವು ತೋರ್ಸೋಕ ಬರ್ರಿ.
ನಡ್ರಿ
ಒಟ್ಟು ನೀವು ದೂರ ನಿಂತು ತೋರ್ಸ್ರಿ ಒಟ್ಟ.
ಹಾ
ಅಂತದವ ಯಾಕೆ ನೋಡ್ರಿ ಬರ್ರಿ ಅಣ್ಣ.
ಏ
ಅವ್ನವನ ಅಟ್ ಮುಚ್ಚಿದ್ರು ಅಟ್ ತಗದ್ರು
ಕೊರೋನಾ
ಮಾತ್ರ ಗುಡ್ಲ ಹೆಚ್ಚಾಗಿ ನೋಡ್ರಿ. ಒಂದ್ ಹಾಕಿ ತೆಗದ್ರ ಹಂಗಂದ್ರಿ ಮುಕ್ಕಳ್ಯಾಗ ಸಿಕ್ಕರ ಹಂಗಂದ್ರಿ ದೇವ್ರ ಮುಕ್ಕಳ್ಯಾಗ.
ಇಲ್ಲಪ್ಪ, ಏ ಈ ಟೈಮ್ ಬಂದ್ ನಡಿಪ, ನಡಿ ನಡ್ರಿ ನಡ್ರಪ್ಪ, ಏ ನಡ್ರಿ.
ಬರ್ರಿ ಬರ್ರಿ ಕಾಯ್ದು ಬಿಡ್ರಿ ನೀವು. ಹೆಂಗ್ ಸಾಕಾರ ಬರ್ರಿ
ಬರ್ರಿ ಬರ್ರಿ ಸಾಕೋರ,
ತೋರ್ಸ್ಬಿಡ್ರಿ ಹೇಳಿ ಒಂದು.
ಇವ್ರ ಕೆಲಸ ಮಾಡೋಂಗ್ ಕಾಣತ್ತಾರ.
ಏ ಮಾಡ್ತಾರಪ್ಪ, ಮಾಡ್ತಾರಲ್ಲ.
ಹಾ
ಸಾಕಾರ ಎಲ್ರಿ ಹಂಗ ಕರ್ಕೊಂಡು ಹೋಗ್ತೀವ್ರಲ್ಲ.
ಇದಡು ಇದಡು ಒಡದಾಡ ಒಡದಾಡ ತಮ್ಮ. ಇವ್ ಹೋದ್ರ ಹಂಗ ಮುಂದ
ಹೋಗ್ಲಿ ಹೋಗ್ಲಿಗಪ್ಪ, ಅಲ್ಲಿ ಅಲ್ಲೇ ಸುಮ್ಮನೆ ಅವ್ರಿಗೆ ಅಡ್ಡ ಕಚ್ಚಿ ಬಿಡ. ಇಲ್ಲಿಂದ ದೂರ ನಿಂತ ನಾವು ಹೋಗುದು ಬೇಡ ಇಲ್ಲಿ.
ಹೋದ್ ಬೇಡ.
ಏ ಬೇಡ ಬೇಡ, ಇಲ್ಲೇ ನಿಂತ ಅಡ್ಡ ಕಚ್ಚುನು.
ಇದು ನೀ ಹೇಳ್ತಿ ಹೋಗಿ,
ಇಲ್ಲಿ ಹೇಳೋದು ಇಲ್ಲಿಂದ
ನೀನೇ ಹೇಳೋದೆ.
ನಾವು ಹೋಗುದು ಬೇಡ ಅಲ್ಲಿ.
ಅಂಜು ಬರತ್ತೆ ನಂಗೆ ಕಡೆ ಅಣ್ಣ ನೋಡೋಣ
ಹಾಂ, ಇಲ್ಲಿಲ್ಲ, ನೀನು ಇಲ್ಲಿ ನಿಲ್ಲು, ನಾನು ಪದ್ಧತಿ ಹೇಳ್ತೀನಿ ಅವ್ರಿಗೆ.
ಹೇಳಿ ಬರ್ತೆ.
ಹ್ಞೂ, ನಾ ಇಲ್ಲಿ ಹೇಳ್ತೀನಿ.
ಹ್ಞೂ ಹೇಳಿ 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 ಬರ್ರಿ.
ಸಾಕೋರ ಹೇಳಿ ಅಲ್ಲೇ ನಿಂತಿರ್ಲ
ಬಿಡಾಗ್ರಿ ಸಾಕಾರ
ಏ ಬರತ ಬರತಾರಲ್ರಿ.
ನೀವು ಬರ್ಲ
ನೀವು. ಬರ್ರಿ ಸಾಕೋರ,
ಏ ಇಲ್ಲಿ ಇತ್ತದ ದಾಣಿಣ.
ಏ ಯಾಕೆ ನಿಂತ್ರಪ್ಪ?
ಹಂಗಲ್ರಿ ಎಲ್ಲಿ ತೋರ್ಸ್ಬೇಡ್ರ ಮತ್ತ.
ಏ ಬರ್ತೀವಿ, ಇಲ್ಲ ಐದ್ ಬರ್ರಿ.
ತೋರ್ಸ್ ಬರ್ಲ.
ಅದ ಕಲ್ ಐತ್ಲ ಅಲ್ಲಿ, ಅಲ್ಲಿ ಕಲ್ ಕಾಣದಿದ್ದಿಲ್ಲ ಅಲ್ಲಿ.
ಹಾಂ ಹಾಂ
ಹಾ, ಅಲ್ಲಿ ಅಲ್ಲಿ ಅಡ್ಡಕ್ಕೆ ಚಾಲು ಮಾಡ್ರಿ ಇಬ್ರು.
ಹಾ ರೀ.
ಚಾಲು ಮಾಡಿ.
ನೀವು ಬರೋದಿಲ್ರಿ?
ನಾವ್ ಇಲ್ಲಿ ನಿಂತು ಹೇಳ್ತು.
ನಾವ್ ಇಲ್ಲಿ ನಿಂತ ಹೇಳ್ತೀವಿ.
ಬರ
ಹಾ, ಮುಂದೆ ಮುಂದೆ.
ಹ್ಮ್
ಇಲ್ಲರಿ.
ಹಾ
ಏನು ಸಿಡ್ಲು ಹೊಡಿತು ಮಾರೇ. ಹ್ಞೂ
ಸಾಕಾರ
ಸಿಡ್ಲು ಹೊಡಿತೀರ ಸಾಕೋರ?
ಏ ಆಡ್ರು ನೀವು ಆಡ್ರಪ್ಪ ಆಡ್ರಿ. ಇವ್ರು ನೋಡಿ.
ಏ
ಏ ಏನಾತು?
ಒದರ್ಗೈತಿ ಆವಾಜ್ ಬರತೈತ್ರಿ, ಮತ್ ಸಿಡ್ಲು ಬಡಿಯತೈತಿ.
ಎಲ್ಲಿ ಹೋದ್ರ? ಹೋಗೋರು ಹೋಗ್ರಿ.
ಇದೇನು ಬ್ಯಾರೆ ಕಾಣ್ತೈತ್ರಿ?
ಏ ನೀ ಬರ್ತಿಲ್ಲ ಬೆಳಗಾಂಕ?
ಏ ಇಲ್ಲ, ಯಾವ ಪಯಾಜಿಲ್ಲ ನಿಯಾಜಿಲ್ಲ ನಡ್ರಿ.
ಯಾಕೆ? ಏ ಬಾರೋ ಮರ,
ನಾ ಹತ್ತು ರೂಪಾಯಿ ಸುಣ್ಣ ತಂಬಾಕ್ ತಿರ್ಕೋತ ಅಲ್ಲೇ ಇರ್ತೇನ್ರಿ.
ಏ ಹೋಗ್ಬಿಡಿ ನೀ ಹೋಗ್ಬಿಡ.
ಹಾ.
ಏ ಅವ್ನ್ ಹೋಲ್ ಬಿಡ, ಅವ್ನ್ ಹೋಲ್ ಬಿಡ ಅಣ್ಣ.
ಏ ಮಲಗ ಓಡ ಅದ್ಲ.
ಒಂದ್ ಎರಡು ಮೂರ್ ನಾಲ್ಕು ಮಂದಿ ಇದೀಗ ಅಣ್ಣ. ಅವಂಗ ಇಪ್ಪತ್ತು ಸಾವಿರ ರೂಪಾಯಿ ಕೊಡು.
ಹಾ ಹ್ಮ್ ಹ್ಮ್
ಹಾ ಹೇಳಿ ಅವಂಗ ಹೋಗಿ ನೀ ಹೇಳಿ ಬರ್ಬೇಕಾರ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ನಾ ಸಾವ್ಕಾರ, ಅದು ಹಡ್ಡ ಅಂತ ಹೇಳಿ.
ಹ್ಮ್
ಸಾಕಾರ ಗುದ್ಲ ಬರೋದ್ರಿ.
ಈಗ ಸಾವ್ಕಾರ ಏನ್ ಹೇಳ್ಯಾರ ಗೊತ್ತಿದ್ದೇನ?
ಹಾಂ ರೀ.
ಇಬ್ರಿಗೂ ಏನ್ ಕೊಡೋದು, ನಿನಗೆ ಒಬ್ಬ ಕೊಡು ಅಂತ ಹೇಳ್ಯಾರ.
ಹೌದ್ರಿ?
ನಿನಗೆ ಇಪ್ಪತ್ತು ಸಾವಿರ ರೂಪಾಯಿ ನಕ್ಕಿನ. ಕೆಲ್ಸ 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 ಮಾತ್ರ ಆಗ್ಬೇಕ.
ಏ ಅಂದ್ರೆ ಆಟನ ತೋರಿ ಕಾಜಿ ಬಿಡ್ರಿ ಅದ್ರದ. ಹಾಂ
ನೀ ಗುಡಕ್ ಬತ್ತು ಮಿಂಚ್ ಬತ್ತು ಅನ್ಕೊಂಡ್ ನಿಲ್ಲಂಗಿಲ್ಲ, ಪಟ ಪಟ ಹಡ್ಡುದು ಒಂದ ಮಾಡೋದು.
ಆಯ್ತು ಹೇಳ್ರಿ.
ಹಾ, ನಾ ಹೇಳ್ತೀನಿ ಸಾವ್ಕಾರಿಗೆಲ್ಲ ತಿಳಿಸಿ.
ಹಾಂ ಹೇಳ್ರಿ ಹೇಳ್ರಿ ಹೇಳ್ರಿ. ಅದು ಐದು ಸಾವಿರ ರೂಪಾಯಿ ನನಗೆ ಆತು ರೀ.
ಸಾಕಾರ ಐದ್ರಿ ನಕ್ಕಿ
ಏ
ಏ ಏನಾತ?
ಐದ್ರಿ ಐದ್ರಿ ನಕ್ಕಿ ಐದ್ರಿ ನೀವ್ ಹೇಳಿದ್ದೆ ಐದ್ರಿ.
ಹಾ ಐತಿ ಐತಿ.
ಅಡ್ಡ ಅಡ್ಡ
ಏ ಹಡ್ಡಪ್ಪ ಹಡ್ಡ.
ಅಡ್ಡ ಅಡ್ಡ
ಹಾಡು ಉಡೋದ್ರಿ
ಏ ಹಡ್ಡ ಹಡ್ಡಪ್ಪ.
ಅಡ್ಡಪ್ಪ ಅಡ್ಡ
ಮುಂದೆ ಕೈ ಹೋಗೋದ್ರಿ,
ಏ ಹಡ್ಡಪ್ಪ ನೀ
ಕೈ ಹೋಗೋದ್ರಿ ಸಾಕಾರ.
ಹಾಕ್ ಹಾಕ್ ಅಡ್ಡ ನೀ.
ಹಾಕಣಿ.
ಈಗ ಕುಡಿದು ಬಿಡ ಮಾಲಕ್ ಕುಡಿದು ಗಿಡಿದು
ಏ ಏ ಯಾಕಪ್ಪ? ಏ ಯಾಕ?
ಸಾಕಾರ ಏನ್ರಿ
ಬಂದ.
ಏ ನೋಡೋರ.
ಇಲ್ಲ, ಕುಡಿದು ಬಂದ ನೋಡು.
ಏ ಇಲ್ಲ ಇಲ್ಲ ನೋಡೋರಿ ನೋಡೋ ಎಬ್ಸ್ರ ಅವ್ರ.
ನಾವು ಬಿಡುದಿಲ್ಲಪ್ಪ ಅದನ್ನ ಬೆಕ್ಕಾಟಿರ್ಲಿ ಅದ.
ಅಡ್ಡ
ಸಾಕಾರ ಗಬ್ಬರ್ನ ಹಂಚ್ಬೇಡ್ರಿ
ಅಡ್ಡ.
ಅಡ್ಡ ಅಡ್ಡ.
ಏ ಏನಾತ್ ನೋಡ್ರೋಗ.
ಏ ಬರ್ತಾನ ಬರ್ತಾನ, ಅಡ್ಡದಂಗ ಬರ್ತಾನ.
ಏ ಏ ಬಿದ್ದೆ ಮಾರನವ.
ಯಾಕಪ್ಪ ಏನಾತ
ಸಾಕಾರ.
ಏನಾತ?
ನಿಮ್ ನಿಮ್ ರೊಕ್ಕ ಬೇಡ, ನಿಮ್ ಇದು ಬೇಡ. ನಾವು ಮನ್ಯಾಗ ಎರಡ್ ಸಾವಿರ ರೂಪಾಯಿ ಬರ್ತಾವ ಹೆಂಗಸರು ಹೆಂಗಾರು, ಅದನ್ನ ತಗೊಂಡ್ ನಾ ಜೀವನ ಮಾಡ್ತೀನಿ ಹೆಂಗಾರ. ಕರೆ ಈ ಜಗದ ಮೊದಲ ಬ್ಯಾಡ, ನಿಮ್ ರೊಕ್ಕ ಬೇಡ, ನಿಮ್ ಏನು ಬೇಡ, ಹೊಸ ಬೇಡ ಬೇಡ ಹೋಗಿ ಬೇಡ.
ಏ ಇಲ್ಲಿ ಬರೋ ಮಾರ, ಇಲ್ಲಿ ಬರೋ, ಇಲ್ಲಿ ಬರೋ, ಇಲ್ಲಿ ಬರೋ, ಇಲ್ಲಿ ಬರೋ.
ಓಡ್ಯಾಕ ಹೋದವ.
ಏ ಮಾರ, ಎದ್ಕೋ ಓಡಿ ಹೋದ್ರು.
ಆ ಚಣಿಕೆ ಗುದ್ಯಾರ ತರ್ತೇನೆ ಆಟ.
ಏ ಮಾರ ತಡಿ ಮಾರ,
ದೋಸ್ತ, ನೀ ಟ್ರೈ ಮಾಡಿ ನೋಡ.
ಅಡ್ಡ.
ನೋಡ್ತೇನಪ್ಪ ನೋಡ್ತೇನಪ್ಪ ನೋಡ್ತೇನಪ್ಪ.
ನೋಡ, ಅಡ್ಡ ನೋಡ.
ಏ
ಏನಾತು ಮಲಕ? ಹಿಂಗ ಯಾಕೆ ಮಾಡತ್ತಾನ? ಇವ್ ಮೂರನೇದ ಒಂದ ಪೈಲಾದ ಬೇಡ ಅಂತಾನೆ.
ಏ ಹೋಗ.